ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎರಡು ಪ್ರೋಮೋಗಳು ಅಪ್ಲೋಡ್ ಆಗಿದೆ. ಜೊತೆಗೆ ನಿನ್ನೆ ಒಂದು ಎಪಿಸೋಡ್ ರಿವ್ಯೂ ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡ್ ಬರೋಣ. ಮೊದಲನೇದಾಗಿ ಸೊ ಇವತ್ತಿನ ಒಂದು ಎರಡು ಪ್ರೋಮೋಗಳೇನು ಅಪ್ಲೋಡ್ ಆಗಿದ್ದಾವೆ. ಸೊ ಅದ್ರ ಬಗ್ಗೆ ಮಾತಾಡಬೇಕು ಅಂದ್ರೆ ಬೆಳಗ್ಗೆ ಪ್ರೋಮೋದಲ್ಲಿ ನಮ್ಮ ಗೆಸ್ಟ್ಗಳ ಬಗ್ಗೆ ಒಂದು ಅವರು ಬಿಗ್ ಬಾಸ್ ಅನುಭವ ಇದೆ, ಜೊತೆಗೆ ಬಿಗ್ ಬಾಸ್ ಅವರ ಒಂದು ಲೈಫಲ್ಲಿ ಯಾವ ರೀತಿಯಲ್ಲಿ ಚೇಂಜಸ್ನ ತಗೊಂಡು ಬಂದಿದೆ ಅನ್ನೋದ್ರ ಬಗ್ಗೆ ಒಂದು ಹೇಳ್ಕೊಂಡ್ರು. ಕೆಲವರು ಅವ್ರದ್ದೇ ಆದಂಥ ಕೆಲವರು ರೀತಿಯಲ್ಲಿ ಹೇಳ್ಕೊಂಡಿದ್ದಾರೆ. ಸೊ ಅಲ್ಲಿ ಲೈಫ್ ಟೈಮ್ ಮೆಮೊರಿಗಳನ್ನ ಕೊಟ್ಟಿದೆ ಆ್ಯಂಡ್ ಅಂತ ರಜತ್ ಹೇಳಿರುವಂಥದ್ದು. ಆ್ಯಂಡ್ ನಮ್ಮ ಮುಂದೆ ಸತ್ತೋದ್ಮೇಲೂ ಕೂಡ ನಮ್ಮದು ವಂಶ ಪಾರಂಪರ್ಯ ನೋಡೋ ರೀತಿಯಲ್ಲಿ ಕೊಟ್ಟಿದ್ದಾರೆ ಅಂತ ಕೆಲವೊಂದು ದೊಡ್ಡ ದೊಡ್ಡ ಮಾತುಗಳೆಲ್ಲ ರಜತ್ ಹೇಳಿರುವಂಥದ್ದು. ಆ್ಯಂಡ್ ಮಂಜು ಅಗೇನ್ ಎಲ್ಲಾದರೂ ಹೋಗ್ತಾ ಇದ್ದಾರೆ ಕಾರಲ್ಲಿ, ಹಾಗೆ ಹೀಗೆ ಜನಗಳು ಗುರು ಗುರುತಿಸಿ ಮಾತಾಡ್ತಾರೆ ಹಾಗೆ ಹೀಗೆ ಅಂತ ಕೆಲವೊಂದು ಮಾತುಗಳು ಬಂತು. ಆ್ಯಂಡ್ ನಮ್ಮ ಚೈತ್ರ ಬಂದು ಅದೇ ಅಂದರೆ ಒಂದು ಹೊಸ ಜೀವನ ಕೊಟ್ಟಿದೆ ಅಂತ ಹೇಳ್ತಿದ್ದಾರೆ. ಕರೆಕ್ಟ್, ಇವ್ರಿಗೆ ಮಾತ್ರ ಹೊಸ ಜೀವನ ಕೊಟ್ಟಿದೆ. ಯಾಕಂತಂದರೆ ಮುಂದೆ ಹಿಂದೆ ಸಾರಿ ಈ ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ ಅವ್ರು ಏನೇನಾಗಿತ್ತು ಲೈಫಲ್ಲಿ ಅನ್ನೋದೆಲ್ಲ ಗೊತ್ತಿದೆ ನಿಮಗೆ. ಸೊ ಕೆಲವೊಂದು ರಾಜಕೀಯ ಪ್ರೇರಿತ ಭಾಷಣಗಳಾಗಿರ್ಬೋದು. ಸೊ ಅಂದರೆ ಅವರು ಅಂದರೆ ಒಂದು ಧರ್ಮ ಹಿಂದೂ ಹಿಂದೂ ಅಂತೆಲ್ಲ ಹೇಳ್ತಾರೆ, ಬಟ್ ಅದಕ್ಕಿಂತ ಮುಖ್ಯವಾಗಿ ರಾಜಕೀಯ ರಾಜಕೀಯ ಪ್ರೇರಿತವಾಗಿರುವಂಥ ಭಾಷಣಗಳೇ ಇದ್ದಂಥದ್ದು. ಆಮೇಲೆ ಯಾರಿಗೋ ಎಮ್ ಎಲ್ ಎ ಸೀಟ್ ಕೊಡಿಸ್ತೀನಿ ಹಾಗೆ ಹೀಗೆ ಅಂತ ಕೆಲವೊಂದು ವಿಷಯಗಳಾದಮೇಲೆ ಸೊ ಅವ್ರನ್ನ ತೊಗೊಂಡೋಗಿ ಜೈಲಿಗೆ ಹಾಕಿದ್ರು. ಅದಾದಮೇಲೆ ಬಿಗ್ ಬಾಸ್ ಬಂದಾದ್ಮೇಲೆ ಸ್ವಲ್ಪ ಏನೋ ಬದಲಾಗಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಬದಲಾಗಿದ್ರೆ ಒಳ್ಳೇದು. ಸೊ ಅವರಿಗೆ ಒಂದು ಪುನರ್ಜೀವನ ಇನ್ನೊಂದು ಸರಿ ಅಂತ ಅವರೇ ಒಪ್ಕೊಂಡಿದ್ರಿಂದ ಒಳ್ಳೆ ರೀತಿಯಲ್ಲಿ ಹೋಗ್ತಾ ಇದ್ರೆ ಒಳ್ಳೆ ರೀತಿಯಲ್ಲಿ ಹೋಗಲಿ, ಮತ್ತೆ ತಿರ್ಗಾ ಆ ಹಾದಿಗೆ ಹೋಗೋದು ಬೇಡ ಅಂತ ಹೇಳ್ತೀನಿ. ಆ್ಯಂಡ್ ಸೆಕೆಂಡ್ ಪ್ರೋಮೋದಲ್ಲಿ ಇಲ್ಲಿ ನಮ್ಮ Dhruvanth and Dhanush versus sorry Dhruvanth versus Dhanush, Suraj and Spandana ಕಿತ್ತಾಟ ನಡೀತಾ ಇದೆ ಒಂದೇ ಒಂದು ಪದಕ್ಕೋಸ್ಕರ. ಸೊ ಅದು ಎಲ್ಲಿ ಶುರು ಆಯಿತು, ಏನು ಕತೆ ಅನ್ನೋದು ಮುಖ್ಯ ಆಗುತ್ತೆ. ಯಾಕಂದ್ರೆ ಆಯಿತು ಆ ಕಿತ್ತಾಟ ಅನ್ನೋದಕ್ಕೆ ಯಾರು ಮುಖ್ಯ ಕಾರಣ ಅನ್ನುವಂಥದ್ದು. ಮೇ ಬಿ ನನಗೆ ಗೊತ್ತಿರೋಂಗೆ ಅಲ್ಲಿ ಸ್ಪಂದನನೋ ಅಥವಾ ಧನುಷೋ ಯಾರೋ ಇಬ್ಬರಲ್ಲಿ ಒಬ್ಬರು ಏನೋ ಹಿಂದೆ ಮಾತಾಡಿರ್ತಾರೆ, ಅದು ಹೋಗಿ ಧ್ರುವಂತ್ ಕಿವಿಗೆ ಬಿದ್ದಿರುತ್ತೆ, ಅವನು ಕೆಲವೊಂದು ಮಾತುಗಳು ಆಡಿರ್ತಾನೆ. ಅದರಲ್ಲಿ ಒಂದೇ ಒಂದು ಪದ ಬಂದು ಟೀ ಕೊಬ್ಬು. ಟೀ ಕೊಬ್ಬು ಅಂದರೆ ಗೊತ್ತಲ್ಲ, ಟೀ ಕೊಬ್ಬು, ಆ ಒಂದು ವಿಚಾರಕ್ಕೆ ಅದು ಕಿತ್ತಾಟ ಬಂದಿರುವಂಥದ್ದು. ಆ್ಯಂಡ್ ಸೂರಜ್ ಕೂಡ ಅದೇ ಕೇಳ್ತಿರುವಂಥದ್ದು. ಸೊ ಆ ಪದ ಬಳಕೆ ಸರಿ ಇಟ್ಕೊಳ್ಳಿ, ಬಾಯ್ ಕರೆಕ್ಟಾಗಿ ಇಟ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಅಲ್ಲಿ ಸೂರಜ್ ಹೇಳ್ತಿದ್ದಾನೆ. ಬಟ್ ಇವನು ಕೇಳೋ ಇದರಲ್ಲೇ ಇಲ್ಲ ಧ್ರುವಂತ್. ಧ್ರುವಂತ್ ಏನಂತಂದ್ರೆ ಪಕ್ಕಾ ಗೇಮ್ ಆಡ್ತಿದ್ದಾನೆ, ಅದು ಮಾತ್ರ ಸತ್ಯ. ಸೊ ಯಾವಾಗ ಯಾವಾಗ ಮಾತಾಡಬೇಕು, ಯಾವಾಗ ಯಾವಾಗ ಕಿರ್ಚಾಡಬೇಕು, ಯಾವಾಗ ಯಾರ್ಯಾರನ್ನ ಒಂದು ಪ್ರವೋಕ್ ಮಾಡಬೇಕು, ಯಾರ್ಯಾರಿಗೆ ಎಕ್ಸ್ಪೋಸ್ ಮಾಡಬೇಕು ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಅವನಿಗೆ. ಅಲ್ಲಿ ಯಾರ್ಯಾರು ಸೇಫ್ ಗೇಮ್ ಮಾಡ್ತಾರೋ ಅಂತ ಕೂಡ ಗೊತ್ತಿದೆ ಅವನಿಗೆ. ಆಮೇಲೆ ಯಾರ್ಯಾರು ನನ್ನ ಬಗ್ಗೆ ಹಿಂದೆ ಮಾತಾಡ್ತಾರೆ ಅನ್ನೋದು ಕೂಡ ಗೊತ್ತಿದೆ. ಸೊ ಯಾರಿಗೆ ಯಾವಾಗ ಟ್ರಿಗರ್ ಮಾಡಬೇಕು ಅನ್ನೋದು ಕೂಡ ಗೊತ್ತಿದೆ. ಸೊ ಅದಕ್ಕೋಸ್ಕರನೇ ಇಲ್ಲಿ ನನ್ನ ಪ್ರಕಾರ ಧನುಷ್ ಮೇಲೆ ಅವ್ನು ಜಗಳ ಆಗ್ತಿರೋದು ನಾರ್ಮಲ್, ಯಾರು ಸ್ಟಾರ್ಟ್ ಮಾಡಿದ್ರೆ ಅನ್ನೋದು ಬೇರೆ ವಿಚಾರ. ಬಟ್ ಕೆಲವೊಂದು ಕಿರ್ಚಾಡುವಂಥದ್ದು ಪ್ರವೋಕ್ ಮಾಡೋ ರೀತಿಯಲ್ಲಿ ಧ್ರುವಂತ್ ಕಡೆಯಿಂದ ಕೂಡ ಆಗ್ತಾ ಇದೆ. ಆಮೇಲೆ ಅವನು ಇವಾಗ ಇಲ್ಲಿ ಉಳ್ಕೋಬೇಕು ಅಂತಂದ್ರೆ ಖಂಡಿತವಾಗ್ಲೂ ಏನು ಮಾಡ್ಬೇಕು ಅದನ್ನ ಮಾಡ್ತಿದ್ದಾನೆ ಅವನು. ಇವಾಗ ಡೇಂಜರ್ ಝೋನಲ್ಲಿ ಇರುವಂಥದ್ದು ಜಾನ್ವಿ ಆದ್ರೂ ಆಗಿರ್ಬೋದು, ಮಾಳು ಆದ್ರೂ ಆಗಿರ್ಬೋದು, ಧ್ರುವಂತ್. ಒಂದು ಲೆಕ್ಕದಲ್ಲಿ ಓಟ್ ಅಂತ ಬಂದಾಗ ಸೊ ಮಾಳುಗೆ ಬರುತ್ತೆ ಉತ್ತರ ಕರ್ನಾಟಕ ಸೈಡಿಂದ ಕೆಲವೊಂದು ಬರ್ಬೋದು. ಬಟ್ ಧ್ರುವಂತ್ ಆ್ಯಂಡ್ ಜಾನ್ವಿ ಅಂತ ಬಂದಾಗ ಜಾನ್ವಿದ್ ಕನ್ಸಿಸ್ಟೆನ್ಸಿ ತುಂಬಾ ಚೆನ್ನಾಗಿದೆ. ಒಂದು ಅಶ್ವಿನಿ ಜೊತೆ ಇರೋದ್ರಿಂದ ಒಂದು ಹೈಲೈಟ್ ಆಗು ಕೂಡ ಕಾಣಿಸ್ತಿದ್ರೆ ವಾರ ಪ್ರತಿ ವಾರದಲ್ಲೂ ಕೂಡ ಒಂದು ಕನ್ಸಿಸ್ಟೆಂಟ್ ಇದೆ ಇದೆ ಅದು ಇದ್ದಿದ್ದ ಕಾರಣಕ್ಕೆ ಸೊ ಅವ್ರು ಮೇ ಬಿ ಸೇವ್ ಆಗ್ಬೋದು. ಬಟ್ ಧ್ರುವಂತ್ ಅಂತ ಬಂದಾಗ ವಾರದಲ್ಲೆಲ್ಲ ಒನ್ ಒಂದ ಒಂದ್ ದಿನ ಅಥವಾ ಎರಡು ದಿನ ಮಾತ್ರ ಆಕ್ಟಿವ್ ಇರುವಂಥದ್ದು, ಇನ್ನು ಮಿಕ್ಕಿರೋ ದಿನ ಸುಮ್ಮನೆ ಕೂತಿರ್ತಾರೆ. ಸೊ ಅದಕ್ಕೋಸ್ಕರ ಇವಾಗ ಏನಾದರೂ ಮಾಡಲೇಬೇಕು ಅನ್ನೋ ಒಂದು ಕಾರಣಕ್ಕೆ ಧ್ರುವಂತ್ ಈ ರೀತಿಯಲ್ಲಿ ಸ್ವಲ್ಪ ಓವರ್ ಡ್ರಾಮಾ ಮಾಡ್ತಿದ್ದಾನೆ ಅಂತ ನನಗನ್ಸುತ್ತೆ. ಮೊನ್ನೆ ಮಾಳು ಅಂಡ್ ರಕ್ಷಿತಾ ಎದುರುಗಡೆಗೂ ಕೂಡ ಹಂಗೆ ಮಾಡ್ದ. ಸೊ ಅಲ್ಲಿ ಯಾರು ತಪ್ಪಿದೆ ಅದು ಬೇರೆ ವಿಷಯ, ಬಟ್ ತುಂಬಾ ಓವರ್ ಆಗಿ ಮಾಡಿರುವಂಥದ್ದು. ಕೆಲವು ಪದ ಬಳಕೆ ಅಂತ ಬಂದಾಗ ಸ್ವಲ್ಪ ಅಲ್ಲಿ ಹೈಲೈಟ್ ಆಗಬೇಕು ಅನ್ನೋಂಥ ಕಾರಣಕ್ಕೆ ಅಥವಾ ಪ್ರೋಮೋ ಶಾರ್ಟ್ ಆಗುತ್ತೆ, ಎಪಿಸೋಡಲ್ಲಿ ಕಾಣಿಸ್ಕೊಂತೀನಿ ಅನ್ನೋ ಒಂದು ಕಾರಣಕ್ಕೆ ಆ ಒಂದು ಪದ ಬಳಕೆಗಳು ಕೂಡ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಆ್ಯಂಡ್ ಅಲ್ಲಿ ಎಲಿಮಿನೇಷನ್ ಸಾರಿ ನಾಮಿನೇಷನ್ ಡೇ ಕೂಡ ಅಷ್ಟೇ ಅಷ್ಟೇನೆ ಅಲ್ಲಿ ಯಾವ ರೀತಿಯಲ್ಲಿ ಧ್ರುವಂತ ಆಡ್ದ ಅಂತ ನಿಮ್ಗೆಲ್ಲ ಗೊತ್ತಿದೆ. ಅಶ್ವಿನಿಗಾದ್ರೂ ಆಗಿರ್ಬೋದು ಆ್ಯಂಡ್ ಜಾನ್ವಿಗಾದ್ರೂ ಆಗಿರ್ಬೋದು, ಸಖತ್ತಾಗಿ ಒಂದು ಕೌಂಟರ್ ಕೊಟ್ಟಿರುವಂಥದ್ದು. ಆ್ಯಂಡ್ ಕೊನೆ ಶಾಟ್ ಇದೆ ಗೊತ್ತಾ, ಮಂಡೇ ಎಪಿಸೋಡ್ ಕೊನೆ ಶಾಟ್ ನೋಡಿ ನೀವು, ಅದು ಹೆಂಗೆ ನಡ್ಕೊಂಡು ಬಂದಾಗ ಗೊತ್ತಲ್ಲ ಅವನು. ಸೊ ಇದೆಲ್ಲ ಮಾಡ್ತಿರುವಂಥದ್ದು ಅವನು ಉಳ್ಕೋಬೇಕು ಅಂತಂದ್ರೆ ಏನು ಮಾಡಬೇಕು ಅದನ್ನ ಮಾಡ್ತಿದ್ದಾನೆ. ಬಟ್ ಯಾವುದೇ ರೀತಿಯಲ್ಲಿ ಬೇರೆ ಸ್ಪರ್ಧಿಗಳಿಗೆ ಪದ ಬಳಕೆಗಳನ್ನ ಮಾಡುವಂಥ ರೀತಿಯಲ್ಲಿ ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಂಡ್ಬಿಟ್ಟು ಮಾಡಬೇಕು ಅನ್ನೋದು ನನ್ನ ಅನಿಸಿಕೆ ಅಷ್ಟೇ. ಓಕೆ, ಸೊ ಇದಾದ್ಮೇಲೆ ಇದು ಎರಡು ಪ್ರೋಮೋದಾಯ್ತು ಇವತ್ತಿನ ಎಪಿಸೋಡ್ದು. ಆ್ಯಂಡ್ ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ಯಾಕಂದ್ರೆ ನನಗೆ ಅನ್ಸುವಂಥದ್ದು ಏನಂತಂದ್ರೆ ಬಿಗ್ ಬಾಸ್ ಅವರು ಸೊ ಅಲ್ಲಿ ಕೆಲವು ಅಂದ್ರೆ ಗಿಲ್ಲಿ ಏನಾದ್ರು ಮಾಡ್ಬೇಕಾದ್ರೆ ರೋಸ್ಟ್ ಮಾಡ್ಬೇಕಾದ್ರೆ ಸಭ್ಯತೆ ಅದು ಇದು ಅಂತೆಲ್ಲ ಮಾತಾಡ್ತಾರೆ. ಬಟ್ ನಿನ್ನೆ ಆಗಿರುವಂಥದ್ದು ಸಭ್ಯತೆಯಿಂದ ನಡ್ಕೊಂಡ್ರ ಗೆಸ್ಟ್ಗಳು, ಅದರಲ್ಲೂ ಮುಖ್ಯವಾಗಿ ಮಂಜು ಅಷ್ಟೊಂದು ಓವರ್ ಆಗಿ ಆಡುವಂಥದ್ದು ಅವಶ್ಯಕತೆ ಅಂತ ಮಂಜುಗಂತ ನನಗನ್ಸುತ್ತೆ. ಬಗ್ಗೆ ಮಾತಾಡೋಣ. ಅಂಡ್ ಮುಖ್ಯವಾಗಿ ನಿನ್ನೆ ಒಂದು ಎಪಿಸೋಡ್ ಸ್ಟಾರ್ಟ್ ಆಗಿರುವಂಥದ್ದು ಏನು ಅಂತಂದ್ರೆ, ಮೊನ್ನೆ ಎಪಿಸೋಡಲ್ಲಿ ಏನು ಕ್ಷಮೆ ಕೇಳೋಕ್ಕೆ ಅಂತ ಒಂದು ಹಠ, ಕ್ಷಮೆ ಕೇಳಲ್ಲ ಅಂತ ಏನು ಹಠ ಹಿಡ್ದಿದ್ರು ಅಶ್ವಿನಿ ಅವರು. ಅಂದ್ರೆ ಕ್ಷಮೆ ಕೇಳ್ತೀನಿ ಬಟ್ ಆ ಪದ ಬಳಕೆ ಅದಲ್ಲ, ನನಗೆ ಬುದ್ಧಿ ಇಲ್ಲ ಅನ್ನೋ ರೀತಿಯಲ್ಲಿ ಪದ ಬಳಕೆ ಅದ, ಅದನ್ನ ನಾನು ಬಳಸಲ್ಲ ಅಂತ ಅಲ್ಲಿ ಅಶ್ವಿನಿ ಅವರು ಪಟ್ಟು ಹಿಡಿದಿದ್ರು. ಬಟ್ ನಿನ್ನೆ ಎಲ್ಲರ ಒಂದು ಒತ್ತಾಯದ ಮೇರೆಗೆ ಅಥವಾ ಕನ್ವಿನ್ಸ್ ಮಾಡಿರೋ ರೀತಿಯಲ್ಲಿ ತಂಡಕ್ಕೋಸ್ಕರ ಸೊ ಅದನ್ನು ಕೂಡ ಅವ್ರು ಮಾಡ್ತಾರೆ, ಕ್ಷಮೆ ಕೇಳ್ತಾರೆ. ಅಂಡ್ ಕ್ಷಮೆ ಕೇಳಿದಾದ್ಮೇಲೆ ಗೆಸ್ಟ್ಗಳಾದಂಥ ಅವರ ವರ್ತನೆ ಒಂದು ರೀತಿಯಲ್ಲಿ ನಾವೇನೋ ಒಂದು ಸಾಧನೆ ಮಾಡಿದ್ವಿ ಅನ್ನೋ ರೀತಿಯಲ್ಲಿ ಅಲ್ಲಿ ಅವರು ಅಂದ್ರೆ ಸಂಭ್ರಮ ಪಡ್ತಾ ಇದ್ರು ರಜತ್, ಮಂಜು ಅವರೆಲ್ಲನೂ. ಇದು ಗೊತ್ತಾಗುತ್ತೆ ಯಾವ ಒಂದು ಗೆಸ್ಟು ಏನು ಸಭ್ಯತೆ ಅಸಭ್ಯತೆ ಅನ್ನುವಂಥದ್ದು. ಓಕೆ, ಅಂಡ್ ಇದಾದ್ಮೇಲೆ ಬಿಗ್ ಬಾಸ್ ಅವರು ಬಿಗ್ ಬಾಸ್ ಈ ಪ್ಯಾಲೇಸ್ ಅಲ್ಲಿ ಇನ್ನೊಂದು ಸ್ಟಾಲ್ ಓಪನ್ ಮಾಡ್ತಾರೆ, ಅದೇ spa. So Bigg Boss spa ಅಂತ ಓಪನ್ ಮಾಡ್ತಾರೆ. ಅಲ್ಲಿ ಯಾರ್ಯಾರಿಗೆ ಬೇಕು, ಯಾರ್ಯಾರ ಕೈಯಿಂದ ಏನೇನು ಬೇಕದು ಸ್ಟಾಫ್ ಕಡೆಯಿಂದ ಅಲ್ಲಿ ಅಲ್ಲಿ ಮಸಾಜ್ ಆದ್ರೂ ಮಾಡ್ ಅದ್ರಾಗಿರ್ಬೋದು, ಹೆಡ್ ಮಸಾಜು. ಸೊ ಅದು ಸ್ಪಾನಲ್ಲಿ ಏನು ನಡೆಯುತ್ತಲ್ಲ ಅದನ್ನೆಲ್ಲ ಮಾಡಿಸ್ಕೊಂತಾರೆ. ಆ್ಯಂಡ್ ಅದ್ರ ಜೊತೆಗೆ ಇನ್ನು ಕೆಲವೊಂದು ಕೂಡ ಮಾಡಿಸ್ತಾರೆ, ಒಂದು ಆಕ್ಟಿಂಗ್ ಆದ್ರೂ ಆಗಿರ್ಬೋದು. ಆ್ಯಂಡ್ ಚೈತ್ರ ಅವರು ಕಂಬಳ ಅಂತ ಒಂದು ಮಾಡಿಸ್ತಾರೆ ಅಲ್ಲಿ. ಸೊ ಕಂಬಳ ಓಡಿಸ್ಲಿಕ್ಕೆ ಏನ್ ಬೇಕು, ಕೋಣಗಳು ಬೇಕು. ಈ ಮನೆಯಲ್ಲಿರುವಂಥ ಒಂದು ಎರಡು ಕೋಣಗಳನ್ನ ಕರ್ಕೊಂಡ್ ಬನ್ನಿ ಅಂದ ತಕ್ಷಣ ರಕ್ಷಿತಾ ಏನ್ ಮಾಡ್ತಾರೆ ಗೊತ್ತಾ, ಹೋಗಿ ಕರ್ಕೊಂಡ್ ಬಂದಿರುವಂಥದ್ದು ಧ್ರುವಂತ ಅಂಡ್ ಗಿಲ್ಲಿಗೆ. ಓಕೆ, ಕೋಣಗಳು ಅಂತ ಲಿಟ್ರಲಿ ಅಲ್ಲಿ ಹೇಳ್ತಾಳೆ ಯಾರು, ಚೈತ್ರ ಹೇಳ್ತಾಳೆ. ಅದಾದ್ಮೇಲೆ ಕರ್ಕೊಂಡ್ ಬಂದಂತಹ ಇಲ್ಲಿ ರಕ್ಷಿತಾ ಅವ್ರು ಏನ್ ಮಾಡ್ತಾರೆ, ಸೊ ಅವ್ರನ್ನಿಬ್ಬರನ್ನ ನೀರಲ್ಲಿ ಬೀಳಿಸ್ಬಿಟ್ಟು ಆಮೇಲೆ ಇವ್ರು ಇಳಿದು ಅವ್ರಿಗೆ ಒಂದು ಅದು ಮೇ ಬಿ ಏನೋ ಸೌಟ್ ಅಂತ ಅನ್ಸುತ್ತೆ ಕಟ್ಟಿಗೆ, ಅದು ಅದನ್ನ ತಗೊಂಡು ಹೊಡಿತಾಳೆ ಲಿಟ್ರಲಿ. ಅದು ಹೊಡೆಯುವಂಥದ್ದು ಅವಶ್ಯಕತೆ ಆಯ್ತಾ? ಎಲ್ಲರೂ ಕೂಡ ಹೇಳ್ತಿದಾರಲ್ಲಿ ಹೊಡಿಬೇಡಿ, ಮ್ಯಾನ್ ಹ್ಯಾಂಡಲಿಂಗ್ ಮಾಡಂಗಿಲ್ಲ. ಇನ್ಕ್ಲೂಡಿಂಗ್ ಅಲ್ಲಿ ತ್ರಿವಿಕ್ರಮ್ ಹೇಳ್ತಾವನೆ, ಕಾವ್ಯ ಹೇಳ್ತಾವಳೆ, ರಾಶಿಕಾ ಹೇಳ್ತಾವಳೆ, ಅಶ್ವಿನಿ ಹೇಳ್ತಿದ್ದಾರೆ, ಸೂರಜ್ ಹೇಳ್ತಿದ್ದಾನೆ, ರಘು ಅವ್ರು ಹೇಳ್ತಿದ್ದಾರೆ ಹೊಡೆಯಂಗಿಲ್ಲ ಹೊಡಿಬೇಡ ಅಂತ. ಬಟ್ ಆದ್ರೂ ಕೂಡ ಅವಳು ಕೇಳ್ತಾ ಇಲ್ಲ. ಅವಳು ಹೆಂಗಿತ್ತು ಅಂದ್ರೆ ಅವಳೆಲ್ಲ ಅವರೆಲ್ಲ ಹೇಳಿದಾಗ ಅವ್ರ ರಿಯಾಕ್ಷನ್ ಆಗಿತ್ತು ಅಂದ್ರೆ, ಏ ನಾನು ಹೊಡಿತೀನಿ, ಅವ್ರು ನನಗೆ ಹೊಡೆದಿದ್ದಾರೆ, ಹಾಗೆ ಮಾಡಿದ್ದಾರೆ, ಹೀಗೆ ಮಾಡಿದ್ದಾರೆ. ಇಲ್ಲ, ಏನಕ್ಕೆ ಹೊಡಿತಾ ಇದೆಯಾ? ಫಸ್ಟ್ ಆಫ್ ಆಲ್ ನೀನು ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಅದು ಅದೇನು ಸ್ಕಿಟ್ ಅಷ್ಟೇ ಅಲ್ವಾ, ಸ್ಕಿಟ್ಟಲ್ಲಿ ಹೊಡಿಬೇಕು ಅಂತ ಏನಾರ ಇದೆಯಾ? ಫಸ್ಟ್ ಆಫ್ ಆಲ್ ಕೋಣ ಅಂದಿರುವಂಥದ್ದು ದೊಡ್ಡ ತಪ್ಪು, ಆಮೇಲೆ ಹೊಡೆದಿರುವಂಥದ್ದು ಇನ್ನೂ ದೊಡ್ಡ ತಪ್ಪು. ಆಮೇಲೆ ಇವಳು ಹೇಳ್ತಾಳೆ, ಹೇಳಿದ ತಕ್ಷಣ ಎಲ್ಲರೂ ಹೇಳ್ತಾವ್ರೆ ಹೊಡಿಬೇಡಿ ಅಂತ, ಬಟ್ ಇವಳು ನಾನು ಹೊಡಿತೀನಿ, ನನಗೆ ಅವ್ರು ಹಂಗೆ ಮಾಡಿದ್ದಾರೆ ಹಿಂಗೆ ಮಾಡಿದ್ದಾರೆ ಅಂತ.
ಅಲ್ಲ, ಇವಳಿಗೆ ಮೊನ್ನೆ ಅವಳು ಯಾರು ಸುದೀಪ್ ಸರ್ ಅದು ಏನು ಚಪ್ಪಾಳೆ ಕೊಟ್ರಲ್ಲ, ಅಲ್ಲಿಂದ ಪಿತ್ತ ನೆತ್ತಿಗೇರಿದೆ ಅಂತ ಅನ್ಸುತ್ತೆ. ಲಾಸ್ಟ್ ವೀಕಲ್ಲಿ ಅವ್ರಿಗೆ ಪಿತ್ತ ನೆತ್ತಿಗೇರಿಸಿದ್ಲು, ಇವಳು ಇವರೇ ಏರ್ಸ್ಕೊಂಡ್ಬಿಟ್ಟವಳು ಇವಾಗ ಪಿತ್ತನ ಫಸ್ಟ್ ಸೇವ್ ಆಗಿದ್ದಕ್ಕೆ, ಸೊ ಚಪ್ಪಾಳೆ ಸಿಕ್ಕಿದ್ದಕ್ಕೆ. ಸೊ ಇದೆಲ್ಲ ನಡೆಯಲ್ಲ, ಅವ್ಳು ಪಕ್ಕ ಇದೇ, ಎಲ್ಲಿ ಮಾತಾಡ್ಬೇಕು, ಹೆಂಗೆ ಮಾತಾಡ್ಬೇಕು, ಏನಾದ್ರೂ ಸಿಗಾಕೊಂಡಾಗ ಹೆಂಗೆ ಎಸ್ಕೇಪ್ ಆಗಬೇಕು, ರಿವೆಂಜ್ ಹೆಂಗೆ ತೊಗೊಬೇಕು, ಯಾರನ್ನ ಯಾವಾಗ ಪ್ರವೋಕ್ ಮಾಡಬೇಕು, ಅಥವಾ ಎಲ್ಲಿ ಏನು ಗಲಾಟೆ ಆಗುತ್ತೆ, ಅದು ತನ್ನ ಬುಡಕ್ ಬರುತ್ತೆ ಅಂತ ಅಂದ ತಕ್ಷಣ ಫುಲ್ ಸೈಲೆಂಟ್ ಆಗುವಂಥದ್ದು, ಮುಖದ ಎಕ್ಸ್ಪ್ರೆಷನ್ ಚೇಂಜ್ ಆಗ್ಬಿಡ್ತವೆ. ಜಗಳ ಟೈಮಲ್ಲಿ ಫುಲ್ ಹಿಂಗೆ ಅರಳು ಬಿಡುತ್ತೆ, ಏನಾದ್ರು ತಪ್ಪು ಮಾಡಿದಾಗ ಫುಲ್ ಮುಖ ಡಲ್ ಆಗ್ಬಿಡುತ್ತೆ. ಸೊ ಯಾರಾದ್ರೂ ನೋಡಿದಾಗ ಏ ಪಾಪ ಪಾಪದ ಹುಡುಗಿ ಗುರು ಅಂತ ಅನ್ಸ್ಬೇಕು, ಆ ರೇಂಜಿಗೆ ಆಗುತ್ತೆ. ಅಲ್ಲಿ ಹೊಡೆಯುವಂಥ ಅವಶ್ಯಕತೆ ಏನಿತ್ತು? ಆಮೇಲೆ ಸುಮಾರು ಜನ ಹೇಳ್ಬೋದು ಅವರಿಬ್ಬರೇ ಹೊಡ್ಸ್ಕೊಂತಾರೆ, ಅವ್ರಿಗೆ ಪ್ರಾಬ್ಲಮ್ ಇಲ್ಲ, ನಿನಗೇನು ಪ್ರಾಬ್ಲಮು ಅಂತ. ಅವ್ರು ಏನಕ್ಕೆ ಹೊಡ್ಸ್ಕೊಂತಿದ್ದಾರೆ ಅಂದ್ರೆ ಗಿಲ್ಲಿಗೆ ಆಲ್ರೆಡಿ ಬಿಗ್ ಬಾಸ್ ಅವ್ರನ್ನ ಒಂದ್ಸರಿ ಕ್ಲಾಸ್ ತಗೊಂಡಿದ್ದಕ್ಕೆ ಅವಾಗಿಂದ ಅವನು ನಿನ್ನೆ ಎಪಿಸೋಡ್ ನೋಡಿ ಫುಲ್ ಡಲ್ ಆಗಿದ್ದಾನೆ ಅವನು. Because ಅವನಿಗೆ ಏನು ಮಾತಾಡ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ ಅವನಿಗೆ. ಅವ್ನು ಏನಕ್ಕೆ ಸುಮ್ಮನೆ ಇದ್ದಾನೆ, ನನ್ನ ನಾಲಿಗೆಯಲ್ಲಿ ಏನು ಮಾತಾಡ್ಬಿಡುತ್ತೋ ಅನ್ನೋ ಭಯಕ್ಕೋಸ್ಕರ ಸುಮ್ಮನೆ ಇದ್ದಾನೆ. ಅದ್ರ ಬಗ್ಗೆ ಮುಂದೆ ಬರುತ್ತೆ, ನಾನು ಹೇಳ್ತೀನಿ. ಆ್ಯಂಡ್ ಧ್ರುವಂತ್ ಅಂತ ಬಂದಾಗ ಅವ್ನು ಟಾಸ್ಕ್ ಇರೋದಕ್ಕೆ ಸುಮ್ಮನೆ ಇದ್ದಾನೆ, ಅದು ಯಾವಾಗ ಮುಂದೆ ಎತ್ತಾನೋ ಗೊತ್ತಿಲ್ಲ ನನಗೆ ಆ ವಿಷಯ ಆ ವಿಚಾರ. ಓಕೆ, ಸೊ ಇದಾಗಿರುವಂಥದ್ದು ನನ್ನ ಪ್ರಕಾರ ತಪ್ಪು. ಅದು ಎಲ್ಲರೂ ಹೇಳಿದ್ರು ಕೂಡ ಕೇಳೋದಿಲ್ಲಲ್ಲ, ಆಮೇಲೆ ಅವರಿಗೆ ಎದುರುಗಡೆ ಮಾತಾಡಿರುವಂಥದ್ದು ನನ್ನ ಪ್ರಕಾರ ಇನ್ನೂ ತಪ್ಪು. ಇದ್ರ ಬಗ್ಗೆ ಮೇ ಬಿ ಪಂಚಾಯತ್ನಲ್ಲಿ ಆಗಬೇಕು ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಅಭಿ ಆ್ಯಂಡ್ ಸ್ಪಂದನ ಆಕ್ಟಿಂಗ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಅಶ್ವಿನಿ ಅವ್ರು ಹಾಡಾಡ್ತಾರೆ, ಅದು ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲಿ ಬಿಗ್ ಬಾಸ್ ಮನೆಯ ಸುಂದರಿಯರು ಎಲ್ಲ ಹುಡುಗಿರು ಕೂಡ ಒಂದು ಕ್ಯಾಟ್ ವಾಕ್ ರೀತಿಯಲ್ಲಿ ಮಾಡ್ತಾರೆ, ಅದು ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇದಾದ್ಮೇಲೆ ನಮ್ಮ ಗಿಲ್ಲಿ ಮುಂಗಾರು ಮಳೆ dialogue and K G F dialogue dialogue ಹೊಡೆದ, ಅದ್ಭುತವಾಗಿ ಹೊಡೆದ. ಯಾರೋ ಹೇಳ್ತಿದ್ರು ಅವನಿಗೆ ಆಕ್ಟಿಂಗ್ ಬರ ಸಾರಿ ಮೀನ್ಸ್ ಅವ್ನು ಕಾಮಿಡಿಯನೇ ಅಲ್ಲ, ಸುಮ್ಮನೆ ಬೇರೆಯವ್ರಿಗೆ ಕಾಲು ಹೇಳ್ಕೊಂಡು ರೋಸ್ಟ್ ಮಾಡ್ಕೊಂಡು ಸೊ ಇರಿಟೇಟ್ ಮಾಡ್ಕೊಂಡಿರ್ತಾನೆ, ಅವ್ನು ಯಾವನಾದ್ರು ಕಾಮಿಡಿಯನ್ ಅಂತಾರೆ ಹಾಗೆ ಹೀಗೆ ಅಂತ ಮಾತಾಡ್ತಿದ್ರು. ನಿನ್ನೆ ನೋಡಿದ್ರಲ್ಲ, ಸೊ ಅದೇ ಗೆಸ್ಟ್ಗಳು ಅವ್ನು ಸೈಲೆಂಟ್ ಆಗೇ ಅವ್ನು ಮುಂಗಾರು ಮಳೆ ಡೈಲಾಗ್ ಆದ್ರೂ ಆಗಿರ್ಬೋದು, ಕೆ ಜಿ ಎಫ್ದು ಸ್ಪೂಫ್ ಡೈಲಾಗ್ಗಳು ಮತ್ತು ಅದೇ ಡೈಲಾಗ್ ಅಂತ ಅನ್ಕೊಂಬೇಡಿ. ಸೊ ಡೈಲಾಗ್ಗಳನ್ನ ಹೊಡೆದು ಅವ್ರ ಮಕ್ಕದಲ್ಲಿ ನಗು ತಂದ. ಆ್ಯಂಡ್ ರಾಜ ರಾಜ ವರ್ಮ ಅನ್ನೋವಂಥದ್ದು, ಸೊ ಅದು ಕೂಡ ನೋಡಿ ಅಲ್ಲಿ ಎಷ್ಟು ಫನ್ ಮಾಡ್ತಾ ಇದ್ರು ಅವ್ನಿಗೆ. ಅವ್ನು ಹೇಳ್ತಾ ಇದ್ರೆ ಎಲ್ಲರೂ ಕೂಡ ರಜತ್ ಆದ್ರೂ ಆಗಿರ್ಬೋದು, ಎಲ್ಲ ಎಲ್ಲ ಗೆಸ್ಟ್ಗಳು ಫುಲ್ ನಗಾಡ್ತಾವ್ರೆ, ವಿತೌಟ್ ಕಂಟ್ರೋಲ್ ನಗಾಡ್ತಾವ್ರೆ. ಅದು ಅವ್ನ ತಾಕತ್ತು. ಯಾರಿಗೂ ಹರ್ಟ್ ಮಾಡದೆ ಕೂಡ ಅವ್ನಿಗೆ ಕಾಮಿಡಿ ಮಾಡಕ್ ಬರುತ್ತೆ ಅನ್ನೋದಕ್ಕೆ. ಒಂದ್ ಯಾವುದೋ ಒಂದ್ ಎರಡು ಎಪಿಸೋಡಲ್ಲಿ ಏನೋ ಆಗಿದೆ ಅಂತ ಹೇಳ್ಬಿಟ್ಟು ಸೊ ಕೆಳಗಡೆ ಬೀಳ್ತಿದ್ದಾನೆ ಅಂತ ಹೇಳ್ಬಿಟ್ಟು ಅವ್ನು ತುಳಿಯೋದಲ್ಲ. ಸೊ ಇದಾದ್ಮೇಲೆ ಅಲ್ಲಿ ರಘು ಅಂಡ್ ರಕ್ಷಿತಾ ಅವರು ತಂದೆ ಮಗಳು ಒಂದು ಸ್ಕಿಟ್ ಮಾಡ್ತಾರೆ, ಅದು ಸಖತ್ತಾಗಿತ್ತು, ತುಂಬಾ ಎಮೋಷನಲ್ ಆಗಿತ್ತು. ಇಬ್ರು ಕೂಡ ಒಂದು ನ್ಯಾಚುರಲ್ ಆಕ್ಟಿಂಗ್ ಆಕ್ಟಿಂಗ್ ಇತ್ತು ಅವ್ರದ್ದು ಇಬ್ಬರದು ಕೂಡ, ಅದು ಇಷ್ಟ ಆಯ್ತು. ಅಂಡ್ ಅದಾದ್ಮೇಲೆ ಅಲ್ಲಿ ಜಾನ್ವಿ ಅಂಡ್ ಅಶ್ವಿನಿ ಜೊತೆಗೆ ಸ್ಪಂದನ. ಸೊ ಹಳ್ಳಿ ಕಡೆಗೆ ಮೂರ್ ನಾಲ್ಕು ಜನ ಕೂತ್ಕೊಂಡು ಸುಮ್ಮನೆ ಏನೋ ಮಾತಾಡ್ತಿರ್ತಾರಲ್ಲ ಇನ್ನೊಬ್ಬರ ಬಗ್ಗೆ, ಸೊ ಅದು ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಅದ್ರಲ್ಲೂ ಮುಖ್ಯವಾಗಿ ಜಾನ್ವಿ ಸಖತ್ತಾಗಿ ಮಾತಾಡಿದ್ರು. ತ್ರಿವಿಕ್ರಮ್ ಆದ್ರೂ ಆಗಿರ್ಬೋದು, ರಜ ರಜತ್ ಆದ್ರೂ ಆಗಿರ್ಬೋದು, ಅಂಡ್ ಮಂಜು ಅವ್ರ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿದ್ರು ಅಂತಾನೆ ಹೇಳ್ತೀನಿ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಗೆಸ್ಟ್ಗಳೇನಿದಾರಲ್ಲ, ಸೊ ಈ ಒಂದು ಟಾಸ್ಕ್ ಏನ್ ಚಟುವಟಿಕೆ ನಡೀತಾ ಇದೆ ಅಥವಾ ಸರ್ವಿ ಸರ್ವಿಸ್ ಏನು ಕೊಡ್ತಿದ್ದಾರೆ ಸ್ಟಾಫ್ಗಳು, ಸೊ ಅವ್ರಿಗೆ ಒಂದು ಪಾಯಿಂಟ್ಸ್ಗಳನ್ನ ಕೊಡುವಂಥದ್ದು. ಅದೇ ರೀತಿಯಲ್ಲಿ ಮ್ಯಾನೇಜರ್ಗೆ ಪಾಯಿಂಟ್ಸ್ಗಳನ್ನ ಹಸ್ತಾಂತರ ಮಾಡ್ತಾರೆ ಎಲ್ಲರೂ ಕೂಡ. ಅಂಡ್ ಅಭಿಷೇಕ್, ಮ್ಯಾನೇಜರ್ ಅಭಿಷೇಕ್ ಅವರು ಸೊ ಅಲ್ಲಿ ಕೆಲಸ ಮಾಡ್ತಿರುವಂಥ ಸ್ಟಾಫ್ಗಳಿಗೆ ಸೊ ಯಾರ್ಯಾರಿಗೆ ಎಷ್ಟೆಷ್ಟು ಕೊಡಬೇಕು ಅನ್ನೋದ್ರ ಲೆಕ್ಕದಲ್ಲಿ ಸೊ ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಮೇ ಬಿ ಕಿಚನ್ ಅವರಿಗೆ ಸ್ವಲ್ಪ ಜಾಸ್ತಿ ಕೊಟ್ಟರು ಅಂತ ಅನ್ಸುತ್ತೆ. ಅದಾದ್ಮೇಲೆ ಹಾಸ್ಪಿಟಲ್ ಟೀಮಿಗೂ ಕೂಡ ಕೊಟ್ಟರು. ಅಂಡ್ ಗಿಲ್ಲಿ ಅಂಡ್ ಅಶ್ವಿನಿಗೂ ಕೂಡ ಐವತ್ತೈವತ್ತು ಸಿಕ್ತು. ಅಂಡ್ ಗಿಲ್ಲಿಗೆ ಸಿಗುತ್ತೆ ಇಲ್ಲೋ ಅಂತ ಅನ್ಕೊಂಡಿದ್ವಿ, ಬಟ್ ಅವ್ನ ಮ್ಯಾನೇಜರ್ ಕೂಡ ಅವನು ಅಭಿಷೇಕ್ ಕೂಡ ಹಂಗೆ ಹೇಳಿದ್ದು ಸಿಗಲ್ಲ ಅಂತ ಅನ್ಕೊಂಡಿದ್ದಂತೆ, ಬಟ್ ಅವನಿಗೂ ಕೂಡ ಒಂದು ಐವತ್ತು ಪಾಯಿಂಟ್ ಸಿಕ್ತು. ಯಾಕಂತಂದ್ರೆ ಒಂದು ಬಿಗ್ ಬಾಸ್ ಅವ್ರು ಸ್ವಲ್ಪ ಕೆಲವೊಂದು ವಿಚಾರ ಹೇಳಿದಾದ್ಮೇಲೆ ಎರಡು ಸಾರಿ ಅಲ್ಲಿಂದ ಸ್ವಲ್ಪ ಅವ್ನು ಸೈಲೆಂಟ್ ಆದ. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ನಮ್ಮ ಮಂಜಣ್ಣ ಅವರ ಒಂದು ಅದೇನದು ಕಂಕಣ ಬಗ್ಗೆನ ಬ್ಯಾಚುಲರ್ ಪಾರ್ಟಿನ ಏನಂತ ಹೇಳ್ಬೇಕು ಗೊತ್ತಿಲ್ಲ ಅದಕ್ಕೆ. ಟಿ ವಿನಲ್ಲಿ ಅವ್ರದ್ದೊಂದು ಫೋಟೋ ಪ್ಲೇ ಮಾಡ್ತಾರೆ ಆ್ಯಂಡ್ ಆಲ್ರೆಡಿ ಅವ್ರು ಲೈಟಿಂಗ್ ಎಲ್ಲ ಹಾಕಿ ಫೋಟೋಸ್ ಎಲ್ಲ ಸೆಟಪ್ ಮಾಡಿರ್ತಾರೆ. ಸೊ ಅಲ್ಲಿ ಅವ್ನ್ದು ಏನಿದೆ ಸ್ವಲ್ಪ ಈ ಬ್ಯಾಚುಲರ್ ಪಾರ್ಟಿ ಆಗ ಜೊತೆಗೆ ಅವನದು ಹೆಂಗೆ ಶುರು ಆಯಿತು, ಲವ್ ಏನು ಕತೆ, ಹೆಂಗೆ ಎಲ್ಲಿಗೆ ಬಂದು ನಿಂತ್ಕೊಂಡಿದೆ ಅನ್ನೋದ್ರ ಬಗ್ಗೆ ಅವ್ನು ಹಂಚ್ಕೊಂಡ. ಬೇಕಿತ್ತ ಅನ್ನೋಂಥ ನನ್ನ ಪ್ರಶ್ನೆ. ಅವ್ರು ಹೇಳಿದ್ರು ಇದು ಒಂದು ರೀತಿಯಲ್ಲಿ ನಂಗೆ ಮರೆಯೋಕ್ಕಾಗದೇ ಇರುವಂಥ ಘಟನೆ, ಸೊ ಹಾಗೆ ಹೇಗೆ ಬಿಗ್ ಬಾಸ್ಗೆಲ್ಲ thanks ಎಲ್ಲ ಹೇಳಿದ್ರು. ಅವಶ್ಯಕತೆ ಇರಲಿಲ್ಲ. ನಿಮ್ಮದು ಫ್ಯಾಮಿಲಿ ಜೊತೆ ಹೋಗಿ ಅಲ್ಲಿ ಏನೋ ಒಂದು ಮಾಡ್ಕೊಡ್ರು ಅಂತಂದರೆ ಇಲ್ಲಿ ಬಂದು ಟಾಸ್ಕ್ ನೆಪದಲ್ಲಿ ಬಂದು ಇಲ್ಲಿ ಮಾಡ್ತೀರಾ ಅಂತಂದರೆ ನಿಮ್ಗೆ ಏನು ಹೇಳೋಣ ನಾವು? ಆ ನಿಮ್ಮ ನ್ಯೂಸ್ ಮಾಡ್ಕೊಂಡು ಅವ್ನು ಏನೋ ಎಪಿಸೋಡ್ ಕ್ರಿಯೇಟ್ ಮಾಡ್ಕೊಂಡ್ರು, ಕಂಟೆಂಟ್ ತಗೊಂಡ್ರು ಅಷ್ಟೇ. ಇವ್ರು ಕಿತ್ತಾಕಕ್ಕೆ ಬೇರೆ ಕಂಟೆಂಟ್ಗಳು ಸಿಗ್ತಾ ಇಲ್ಲ ಇವ್ರಿಗೆ ಬಿಗ್ ಬಾಸ್ ಮನೆ ಒಳಗಡೆಗೆ. ಅವನು ನನಗೆ ನಿಜವಾಗ್ಲೂ ಕಾಮಿಡಿ ಅನ್ಸುತ್ತೆ ಅದು. ಎಂಗೇಜ್ಮೆಂಟ್ ಸಾರಿ, ಅದು ಬ್ಯಾಚುಲರ್ ಪಾರ್ಟಿ ತಂದ್ಬಿಟ್ಟು ಇಲ್ಲಿ ಲಿಂಕ್ ಮಾಡಿರೋವಂಥದ್ದು ಎಪಿಸೋಡ್ಗೆ. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಓಕೆ ಎಲ್ಲ ಚೆನ್ನಾಗಾಗತ್ತೆ, ಎಲ್ಲರೂ ನಗಾಡ್ತಾರೆ, ಗಿಲ್ಲಿ ನಗಾಡ್ತಾನೆ, ಪ್ರತಿಯೊಬ್ಬರು ಕೂಡ ಒಳ್ಳೇದು ಮಾ ಒಳ್ಳೇದಾಗ್ಲಿ ಅಂತ ಹರಿಸಿದ್ರು. ಆ್ಯಂಡ್ ಅವರು ಕೂಡ ಎಲ್ಲರೂ ಕೂಡ thanks ಹೇಳೋದೆಲ್ಲ ಖುಷಿ ಖುಷಿಯಾಗಿತ್ತು. ಇದಾದ್ಮೇಲೆ ಶುರು ಆಗುತ್ತೆ ನೋಡಿ ಮಂಜಣ್ಣನ ಒಂದು ಆರ್ಭಟ. ಏನಂತಂದ್ರೆ ಊಟ ಮಾಡ್ತಿದ್ದಾರೆ ಎಲ್ಲ ನೆಮ್ಮದಿಯಾಗಿ. ಅಲ್ಲಿ ಯಾರು ನಮ್ಮ ಗಿಲ್ಲಿ ಕೂಡ ಊಟ ಬಡಿಸ್ತಾ ಇದ್ದಾನೆ ಬಡಿಸ್ತಾ ಇದ್ದಾನೆ ಆ್ಯಂಡ್ ಸಪ್ಲೈ ಕೂಡ ಮಾಡ್ತಿದ್ದಾನೆ. ಬಟ್ ಅಲ್ಲಿ ಮಂಜು ಹೇಳ್ತಾನೆ ಏನಂತಂದ್ರೆ, ಈ ಊಟ ಎಲ್ಲ ಆದ್ಮೇಲೆ ನಮ್ದು ಸೊ ಸಪೋರ್ಟ್ ಸ್ಟಾಫ್ಗೆ ಅಂದ್ರೆ ಅಲ್ಲಿರುವಂಥ ಮನೆಯಲ್ಲಿರುವಂಥ ಕಂಟೆಸ್ಟೆಂಟ್ ಎಲ್ರಿಗೂ ಕೂಡ ಗಿಲ್ಲಿನೇ ಊಟ ಬಡಿಸ್ಬೇಕು, ಗಿಲ್ಲಿನೇ ಕ್ಲೀನ್ ಮಾಡಬೇಕು, ಎಲ್ಲ ಮಾಡಿದಾದ್ಮೇಲೆ ಅವನು ಊಟ ಮಾಡ್ಬೇಕು, ಅಲ್ಲಿವರೆಗೂ ಅವ್ನು ಊಟ ಮಾಡಂಗಿಲ್ಲ ಅಂತೆ. ಇದು ಸಭ್ಯತೆ ಅಥವಾ ಅಸಭ್ಯತೆನ ಅಥವಾ ಇದು ಗಾಂಚಲಿನ ಅಥವಾ ಡ್ಯಾಶ್ ಗಾಂಚಲಿನ ಅಂತ ನೀವೇ ಹೇಳ್ಬಿಡಿ. ಎಲ್ಲ ಚೆನ್ನಾಗಾಗಿತ್ತಾನೆ, ಬ್ಯಾಚುಲರ್ ಪಾರ್ಟಿ ಆಗಿತ್ತು, ಮಣ್ಣು ಮಸನಗಡಿ ಎಲ್ಲ ಆಗಿತ್ತು. ಬಟ್ ಇದಾದ್ಮೇಲೆ ಇದು ಬೇಕಿತ್ತಾ? ಈ ದುರಹಂಕಾರ ಬೇಕಿತ್ತಾ? ಅದ್ರಲ್ಲಿ ಅದಕ್ಕಿಂತ ಮುಖ್ಯವಾಗಿ ಅಲ್ಲ, ನಿಮ್ದು ಊಟ ಏನು ಬಡಿಸ್ಬೇಕು ನಿಮ್ಗೆ ಬಡಿಸ್ತಿದ್ದಾರೆ, ನಿಮ್ಗೆ ಸರ್ವಿಸ್ ಕೊಡ್ತಾರೆ, ಎಲ್ಲ ಕೊಡ್ತಿದ್ದಾರೆ. ಬಿಗ್ ಬಾಸ್ ಅವ್ರು ಎರಡು ಸಾರಿ ಉಗ್ದಾದ್ಮೇಲೆ ಅಥವಾ ಬೈದಾದ್ಮೇಲೆ ಸಭ್ಯತೆ ಅಸಭ್ಯತೆ ಬಗ್ಗೆ ಪಾಠ ಮಾಡೋದಾದ್ಮೇಲೆ ಗಿಲ್ಲಿ ತಿದ್ಕೊಂಡ. ಆದ್ರೆ ನೀವು ತಿದ್ಕೊಂಡ್ರಾ? ಇಲ್ಲ, ತಿರ್ಗಾ ಅವನ್ನ ಟಾರ್ಗೆಟ್ ಮಾಡ್ತಿದ್ದೀರಾ. ಯಾವ ವಿಚಾರಕ್ಕೆ ಯಾವ ವಿಚಾರಕ್ಕೆ ಅಷ್ಟೊಂದು ಟಾರ್ಗೆಟ್ ಅವನಿಗೆ? ಸ್ಕಿಟ್ ಕೊಟ್ಟಿದ್ದಾರೆ, ಟಾಸ್ಕ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಈ ರೇಂಜಿಗೆ ಆಡೋ ಅಂಥದ್ದ ಊಟದ ವಿಚಾರದಲ್ಲೂ ಕೂಡ. ಆಮೇಲೆ ಡ್ರೆಸ್ ಎಲ್ಲ ಚೇಂಜ್ ಆದ್ಮೇಲೂ ಕೂಡ ಸೊ ಈಗೇನು ತಿರ್ಗಾ ಅವ್ರ ಬಗ್ಗೆ ಇಂಟರ್ಫಿಯರ್ ಆಗ್ತೀರಾ? ಅಲ್ಲಿ ಅವ್ನು ಬೋಂಡಾ ತಿಂದ್ರು ಬೈತೀರಾ, ಸಪ್ಲೈ ಮಾಡ್ಲಕ್ಕೂ ಅವನೇ ಬೇಕು ಅಂತೀರಾ, ಎಲ್ಲರೂ ಊಟ ಮಾಡಿದ್ಮೇಲೆ ಅವ್ನು ಊಟ ಊಟ ಮಾಡ್ಬೇಕು ಅಂತೀರಾ, ಊಟಕ್ಕೆಲ್ಲ ಯಾಕೆ ತಲೆ ಹಾಕ್ತಿದ್ದೀರಾ? ಇದು ತಪ್ಪಲ್ವಾ ಹಂಗಿದ್ರೆ? ಇದು ಅತಿಯಾಗಿ ಆಡ್ತಾ ಇಲ್ವಾ ಇವರು? ಇವಳು ಯಾಕೆ ಪಾತ್ರೆ ತಗೊಂಡ್ಬರ್ತಾಳೆ? ಅವ್ನು ನೋಡಿದ್ರೆ ಬೋಂಡ ತಿನ್ಕೊಂಡು ತಿರ್ಗಿ ಆಡ್ತಾವನೆ. ನೀವು ಮೇಂಟೈನ್ ಮಾಡೋಕ್ಕಾಗಲ್ವಾ? ನಾಚಿಕೆ ಮಾಡಕ್ ನಾಚಿಕೆ ಆಗಲ್ವಾ ನಿಮ್ಗೆ? ಹನ್ನೆರಡು ಜನ ಇದ್ದೀರಾ ನೀವು. ಈ ಥರ ಎಲ್ಲ ಮನೆಯವ್ರ ಮೇಲೆ ಸುಮ್ಮನೆ ದರ್ಪ ತೋರಿಸುವಂಥದ್ದು. ಒಂದು ರೇಂಜ್ವರೆಗೂ ಸ್ಕಿಟ್ ಇರಬೇಕು. ಓಕೆ, ಅದು <coughs> ನನಗೆ ಬೇಜಾರಾಗ್ತಾ ಇರಲಿಲ್ಲ. ಅಷ್ಟೊಂದೆಲ್ಲ ಚೆನ್ನಾಗಿ ಮಾತಾಡಿ ಎಲ್ಲ ಡಿಸ್ಕಷನ್ ಮಾಡಿದಾದ್ಮೇಲೆ ಆ ಬ್ಯಾಚುಲರ್ ಪಾರ್ಟಿ ಅಂತ ಏನು ಅಂತ ಹೇಳ್ತಾರೆ ಅವರು. ಅದಾದ್ಮೇಲೆ ಈ ಥರ ಮಾಡಿದ್ರೆ ಇನ್ನು ಏನು ಉಗಿದೆ ಇದ್ರೆ ಇನ್ನೇನು ಮಾಡ್ತಾರೆ? ಸುಮಾರು ಜನ ಹೇಳೋದು ಸ್ಕಿಟ್ಟು ಅಂತ. ಏನೇ ಸ್ಕಿಟ್ ಇರ್ಬೋದು ಗುರು, ಒಂದು ಮಾನವೀಯತೆ ಅನ್ನೋದಿರುತ್ತೆ. ಊಟದ ಟೈಮಲ್ಲೂ ಕೂಡ ಆ ಥರ ಮಾಡಬಾರ್ದು. ಹಂಗೆ ನೋಡೋಕೆ ಹೋದ್ರೆ ಈ ನನ್ನ ಮಕ್ಕಳು ಬ್ಯಾಚುಲರ್ ಪಾರ್ಟಿ ಹಂಗೆ ಹಿಂಗೆ ಅಂತ ಏನು ದಬಾಕ್ತವ್ರಲ್ಲ, ಅಷ್ಟಿದ್ದು ಮಾತ್ರ. ಇಷ್ಟೆಲ್ಲ ಆದಮೇಲೆ ಅಟ್ಲೀಸ್ಟ್ ಒಂದು ಯಾರು ಕಂಟೆಸ್ಟೆಂಟ್ ಇದಾರಲ್ಲ, ನನ್ನ ಬ್ಯಾಚುಲರ್ ಪಾರ್ಟಿ ಇದೆ ಕಣ್ರೋ ಇವತ್ತು, ನಿಮಗೋಸ್ಕರ ನಾನು ಊಟ ಅರೇಂಜ್ ಮಾಡಿದ್ದೀನಿ ಅಂತ ಅಲ್ಲಿ ಊಟ ಅರೇಂಜ್ ಮಾಡಿ ಊಟ ಹಾಕ್ಬೇಕಾಗಿತ್ತು ಅವ್ನು. ಇದು ಸ್ಕಿಟ್ ಭಾಗವಾಗಿ ಇರಬೇಕಾಗಿತ್ತು ಒಂದಲ್ಲಿ. ಸ್ಟಫೋ ಸ್ಟಾಫೋ ಅಂದ್ರೆ ಏನು ಗುಲಾಮರ ಅವರು?
ಹಾ, ಊಟ ಮಾಡೋಕೆ ಸ್ವತಂತ್ರ ಇಲ್ವಾ? ಯಾವ ನನ್ನ ಮಗ ಅದನ್ನ ಡಿಸೈನ್ ಮಾಡ್ದಂತಾನೆ ಫಸ್ಟ್ ಆಫ್ ಆಲ್ ಆ ಸ್ಕಿಟ್ನ. ಅಂಡ್ ಇದಾದ್ಮೇಲೆ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆದ್ಮೇಲೆ ಕೂಡ ಅಷ್ಟೇ ಮಂಜು ಅಗೇನ್ ಅಶ್ವಿನಿ ಅಂಡ್ ಗಿಲ್ಲಿ ಅವ್ರನ್ನ ಕರೀತಾನೆ. ಕರೆದಾದ್ಮೇಲೆ ಅಲ್ಲಿ ಗಿಲ್ಲಿ ಸಾರಿ ಕೇಳ್ಬೇಕಂತೆ. ಅದಕ್ಕೆ ಒಂದ್ ನಾಲ್ಕು ಒಂದ್ ಎರಡು ಲೈನ್ ಬರ್ಕೊಂಡು ಬಂದು ಸಾರಿ ಕೇಳ್ಬೇಕಂತೆ. ಯಾವ ವಿಚಾರಕ್ಕಂತಾನೆ ಗೊತ್ತಿಲ್ಲ. <laughs> ರಾತ್ರಿ ನೋಡಿದ್ರೆ ಹಂಗ್ ಬೈತಾನೆ, ಬೆಳಿಗ್ಗೆ ನೋಡಿದ್ರೆ ತಿರ್ಗಾ ಕ್ಷಮೆ ಕೇಳು ಅಂತಾನೆ. ಆ ಅದಾದ್ಮೇಲೆ ಸ್ಪಂದನ ಹತ್ರ ಹೋಗ್ಬಿಟ್ಟು ಇದು ಅಲ್ಲೊಂದು ಆನೆ ಮೂರ್ತಿ ಇದೆಯಲ್ಲ, ಇದು ಸೊಂಡ್ಲೆ ಎತ್ತುತ್ತಾ ಅಂತಾನೆ. ಇವ್ನು ಯಾವನ್ ಗುರು ಇವನು, ಕಿತ್ತು ಹೋಗಿರೋ ಗೆಸ್ಟ್ ಅಂತ ನನಗೆ ಅನಿಸ್ತಾ ಇತ್ತು ಅವಾಗ. ಓಕೆ, ಬೇಕು ಅಂತಾನೆ ಮಾಡ್ತಾವನೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಅಷ್ಟೊಂದು ಓವರ್ ಆಗಿ ಮಾಡ್ಬೇಕಾ? ಹಾ, ಅಂಡ್ ಇದಾದ್ಮೇಲೆ ಇನ್ನೊಂದು ಘಟನೆ ನಡೆಯುತ್ತೆ ಅಲ್ಲಿ. ಇದು ಬಿಗ್ ಬಾಸ್ ಹೇಳ್ಬೇಕು, ಇದು ಸಭ್ಯರ್ ಮಾಡುವಂಥದ್ದು ಅಸಭ್ಯರ್ ಮಾಡುವಂಥದ್ದು, ಅಥವಾ ಇದು ಸಭ್ಯತನ ಅಸಭ್ಯತನ ಅಂತಂದನ್ನ ಹೇಳ್ಬೇಕು ಇವನು. ಅಲ್ಲಿ ಜಸ್ಟ್ ಒಂದು ರೋಸ್ಟ್ ಮಾಡಿದಕ್ಕೇನೆ ಸಭ್ಯತೆ ಮತ್ತೆ ಅಸಭ್ಯತೆ, ಅತಿಥಿ ದೇವೋಭವ ಅತಿಥಿ ಭಯೋಭವ ಅಂತ ಎಷ್ಟೆಲ್ಲ ಪಾಠ ಮಾಡ್ದಂತ ಬಿಗ್ ಬಾಸು ನಮ್ಮ ಗಿಲ್ಲಿಗೆ. ಸೊ ಇಲ್ಲಿ ಮಂಜು ಏನ್ ಮಾಡ್ತಾನೆ, ಶೇವ್ ಮಾಡ್ತಾನೆ ವಿತೌಟ್ ಪರ್ಮಿಷನ್ ಮಾಡುವಂಥದ್ದು. ಅಲ್ಲಿ ಗಿಲ್ಲಿ ಎಕ್ಸ್ಪ್ರೆಷನ್ ನೋಡಿದ್ರೆ ಗೊತ್ತಾಗುತ್ತೆ, ಒಂದ್ ರೀತಿನಲ್ಲಿ ಅಸಹಾಯಕ ರೀತಿನಲ್ಲಿ ನಿಂತ್ಕೊಂಡಿದ್ದಾನೆ. ಕ್ವಶನ್ ಮಾಡಂಗಿಲ್ಲ, ಕ್ವಶನ್ ಮಾಡಿದ್ರೆ ತಿರ್ಗಾ ತಂಡಕ್ಕೆ ಅಥವಾ ಇನ್ನು ಟಾಸ್ಕ್ ನಡೀತಾ ಇದೆ, ಸೊ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ ಅನ್ನೋದಕ್ಕೋಸ್ಕರ ಅಲ್ಲಿ ಟ್ರಿಮ್ಮರ್ ತಂದು ಕೊಡ್ತಾನೆ. ಮೇ ಬಿ ಟ್ರಿಮ್ಮರ್ ಕೇಳಿದಾನೆ ಅಂತ ಅನ್ಸುತ್ತೆ, ಯಾರು ಮಂಜು ಕೇಳಿದಾನೆ, ತಂದು ಕೊಡ್ತಾನೆ. ಅವನ್ ಏನ್ ಮಾಡ್ತಾನೆ, ಹಿಂಗ್ ಹಿಡಿಯ ಹಿಡಿಯಕ್ ಹೋಯ್ತಾನೆ. ಅಣ್ಣ ನಿಮ್ಗಲ್ವಾ ನನಗ ಅಂದ್ರೆ ಒಂಥರ ಶಾಕ್ ಆಗಿ ಕೇಳ್ತಾವನೆ. ಹಾ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವನಿಗೆ ಸೇವೆ ಮಾಡ್ತಾನೆ. ಅಂದ್ರೆ ಅವನಿಗೆ ಮನ್ಸಿಗೆ ಬಂದಂಗೆ ಮಾಡ್ಬಿಡ್ತಾನೆ, ಮಂಜುನ ಮನ್ಸಿಗೆ ಬಂದಂಗೆ ಅವನಿಗೆ ಮಾಡಿಸ್ಕೊಂಡೇ ಬಿಡ್ತಾನೆ. ಅವನು ಕ್ವಶನ್ನೇ ಮಾಡಲಿಲ್ಲ ಅಥವಾ ಅದನ್ನ ಏನು ತಿರುಗಿಸ್ ಮಾತಾಡಲಿಲ್ಲ ಗಿಲ್ಲಿಯಲ್ಲಿ. Because already big boss ಅಷ್ಟೊಂದೆಲ್ಲ ಹೇಳಿದ್ದಾದ್ಮೇಲೆ ಅಂಡ್ ಟೀಮ್ ಅವರು ಕೂಡ ಹೇಳಿದ್ದಾರೆ ಸಹಿಸ್ಕೋ ಇವತ್ತೊಂದಿನ ಅಂತ. ಅವಾಗ ಯಾರು ನಮ್ಮ ಅಭಿಷೇಕ್ ಹೇಳ್ತಾ ಇದ್ದ, ಒಂದೆರಡು ದಿನ ಗಿಲ್ಲಿ ತಲೆ ಕೆಡಿಸ್ಕೋಬೇಡ, ಅವ್ರು ಹೊಂಟೋಗ್ತಾರೆ, ಅವ್ರು ಯಾರೋ ನಾವ್ಯಾರೋ, ಅಲ್ಲಿವರೆಗೂ ಗೆಸ್ಟ್ನ ಗೆಸ್ಟ್ ರೀತಿಯಲ್ಲಿ ನೋಡೋಣ ಅನ್ನೋ ರೀತಿಯಲ್ಲಿ ಹೇಳ್ದ. ಆಮೇಲೆ ಅಶ್ವಿನಿ ಕೂಡ ಹೇಳಿದ್ರು, ಜಾಸ್ತಿ ಏನು ಟ್ರಿಗರ್ ಆಗೋಕೆ ಹೋಗ್ಬೇಡ, ಅವ್ರು ಎಷ್ಟೇ ಮಾಡಿದ್ರು ಕೂಡ ಸಹಿಸ್ಕೋ ಅಂತ ಹೇಳಿದ್ದಾದ್ಮೇಲೆ ಅಲ್ಲಿ ಅವರೆಲ್ಲ ಹೇಳಿದ್ದಾದ್ಮೇಲೆ ಅವ್ನು ಏನ್ ಮಾಡಿದ್ರು ಕೂಡ ಸಹಿಸ್ಕೊಂತವನೆ. ಹಾಗಂದ್ ಮಾತ್ರಕ್ಕೆ ಅಲ್ಲಿ ಸೇವೆ ಮಾಡುವಂಥದ್ದ ಇದು ಮಾ ಇದು ಮರ್ಯಾದೆಗೆ ಅಥವಾ ಸಭ್ಯತೆ ಅಸಭ್ಯತೆಗೆ ಅವನಿಗೆ ಅವಮಾನ ಮಾಡ್ದಂಗಲ್ವಾ? ಅವ್ರಿಗೆ ರೋಸ್ಟ್ ಮಾಡಿದ್ದೇನೆ ಅವಮಾನ, ಸಭ್ಯತೆ ಮೀರಿ ಅಂತ ಹೇಳಿದ್ರೆ ಇದು ಸಭ್ಯತನ, ಇದು ಇದು ಅಸಭ್ಯತೆ ತಾನೇ ಇದು. ಅವ್ನ ಪರ್ಮಿಷನ್ ಇಲ್ಲಂಗೆನೆ ಅವನಿಗೆ ಸೇವೆ ಮಾಡುವಂಥದ್ದು. ಅಂಡ್ ಅದಾದ್ಮೇಲೆ ಇವತ್ತಿನ ಎಪಿಸೋಡ್ ಅದು ಖಂಡಿತವಾಗ್ಲೂ ಅವ್ನು ಇಷ್ಟದ ಪ್ರಕಾರ ಆಗಿಲ್ಲ. ಇಷ್ಟದ ಪ್ರಕಾರ ಆಗಿದ್ದಿದ್ರೆ ಅವ್ನು ಹಂಗೆ ಇಟ್ಕೊಂತ ಇದ್ದ. ಇವತ್ತಿನ ಲೈವ್ ಎಪಿಸೋಡ್ ಅಲ್ಲಿ ನೋಡಿ ಅವ್ನು ಕ್ಲೀನ್ ಶೇವ್ ಮಾಡ್ಕೊಂಡಿದ್ದಾನೆ. ಯಾರು ರಘು ಕಡೆಯಿಂದ ಕ್ಲೀನ್ ಶೇವ್ ಮಾಡ್ಕೊಂಡಿದ್ದಾನೆ, ಅದು ಅಸಹ್ಯವಾಗಿ ಕಾಣ್ತಾ ಇತ್ತು ಅನ್ನೋದಕ್ಕೋಸ್ಕರನೇ. ಅವ್ನು ಏನೋ ಒಂದು ಕಾಮಿಡಿನ ಕಾಮಿಡಿಯಾಗಿ ತಗೊಂತಾನೆ, ಸ್ಪೋರ್ಟಿವ್ ಆಗಿ ತಗೊಂತಾನೆ, ಏನೇ ಕೊಟ್ಟರು ಕೂಡ ರಿಸೀವ್ ಮಾಡ್ಕೊಂತಾನೆ ಅನ್ನೋದಕ್ಕೋಸ್ಕರ ಪ್ರತಿ ಟೈಮಲ್ಲೂ ಕೂಡ ಹಿಂಗೆ ಮಾಡ್ತವ್ರೆ. ಆವಾಗ ನೋಡಿದ್ರೆ ಚಂದ್ರಪ್ರಭಾ ಅವರೆಲ್ಲ ಇದ್ದಾಗ ಶೇವ್ ಮಾಡಿದ್ರು. ಅಂಡ್ ಅದಾದ್ಮೇಲೆ ಇವಾಗ ತಿರ್ಗಾ ಮತ್ತೆ ಮಾಡಿದ್ದಾರೆ. ಇದೇ ಅವನೇನಾದ್ರೂ ಬೇರೆಯವ್ರಿಗೆ ಮಾಡಿದಿದ್ರೆ ಏನೇನು ಕತೆ ಆಗಿರುವಂಥದ್ದು. ಇದು ಬಿಗ್ ಬಾಸ್ ಸಭ್ಯತೆ ಅಸಭ್ಯತೆಯ ಪಾಠ. ಅಂಡ್ ಇದಾದ್ಮೇಲೆ ಅಲ್ಲಿ ಗಿಲ್ಲಿಗೆ ಒಂದು ರೀತಿಯಲ್ಲಿ ಮಾಡೆಲ್ ವೇಷ ಹಾಕ್ತಾರೆ. ಅಗೇನ್ ಇದು ಯಾರ್ದು ಪ್ಲಾನು ಗೊತ್ತಿಲ್ಲ ನನಗೆ, ಬಟ್ ಗಿಲ್ಲಿ ಒಪ್ಕೊಂಡಿದ್ದಂತೆ ನಾನು ಮಾಡ್ತೀನಿ ಅಂತ. ಬಟ್ ಅದಂತೂ ನಿಜವಾಗ್ಲೂ ಅಸಹ್ಯವಾಗಿತ್ತು, ಬೇಕಿರಲಿಲ್ಲ ಅಂತ ನನಗನ್ಸುತ್ತಪ್ಪ. ಸ್ಪಂದನ ಒಂದು ಹುಡುಗನ್ ಥರ ಮಾಡಿದ್ರು, ಅಂಡ್ ಇವ್ರಿಗೆ ಹುಡುಗಿ ಒಂದು ಮಾಡೆಲ್ ಥರ ಮಾಡಿದ್ರು. ಅಂಡ್ ಅಲ್ಲಿ ರಘು ಬಂದು ಕೇಳ್ದ ಗಿಲ್ಲಿಗೆ, ನಿಂಗೆ ಒಪ್ಪಿಗೆನಾ ಅಂತ ಕೇಳಿದಾಗ ಹೌದು ಓಕೆ ಅಂತ ಅವನು ಹೇಳ್ದ. ಆಮೇಲೆ ನಾನೇನಾದ್ರೂ ಆಗಿದ್ರೆ ಈ ಥರ ಮಾಡ್ತಾನೆ ಇರಲಿಲ್ಲ. ಅಂಡ್ ಇದಾದ್ಮೇಲೆ ಅಲ್ಲಿ ಟಾಸ್ಕ್ ಅನ್ನು ಕಂಪ್ಲೀಟ್ ಆಗುತ್ತೆ ಅಂತ ಅನ್ಸುತ್ತೆ. ಸೊ ಅದಕ್ಕೆ ಬಿಗ್ ಬಾಸ್ ಅವ್ರು ಹೇಳುವಂಥದ್ದು, ಯಾರ ಹತ್ರ ಅತಿ ಹೆಚ್ಚು ಪಾಯಿಂಟ್ಸ್ಗಳಿದಾವೆ ಅವರು ನೇರವಾಗಿ ಕ್ಯಾಪ್ಟನ್ಸಿ ಒಂದು ಟಾಸ್ಕ್ಗೆ ಆಯ್ಕೆ ಆಗ್ತಾರೆ ಅಂತ ಹೇಳ್ಬೋದು. ಅಲ್ಲಿ ಡೈರೆಕ್ಟ್ ಆಗಿ ಅಭಿ, ಧನು, ರಘು ಅಂಡ್ ಸೂರಜ್ ಅವರು ಸೊ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗ್ತಾರೆ. ಬಟ್ ಸ್ಪಂದನ ಅಂಡ್ ರಾಶಿಕಾ ಅಂತ ಬಂದಾಗ ಇಬ್ಬರ ಹತ್ರ ಕೂಡ ಸೇಮ್ ಪಾಯಿಂಟ್ಸ್ ಇರುತ್ತೆ. ಸೊ ಅಲ್ಲಿಗೆ ಅದು ಟೈ ಆಗುತ್ತೆ. ಬಟ್ ಇಲ್ಲಿ ಏನಾಗುತ್ತೆ ಅಂದ್ರೆ ಇಬ್ಬರು ಒಂದು ಮಧ್ಯೆ ಒಂದು ಟೈ ಬ್ರೇಕರ್ ಅಂತ ಬಂದಾಗ ಅಟ್ಲೀಸ್ಟ್ ಒಂದು ಟಾಸ್ಕು ಚಟುವಟಿಕೆ ಏನೋ ಒಂದು ಕೊಡಬೇಕಾಗಿತ್ತು. ಬಟ್ ಇಲ್ಲಿ ಏನಾಯ್ತು ಅಂತಂದ್ರೆ ಮನೆಯವರ ಒಂದು ಪಾಯಿಂಟ್ಸ್ ಏನಿದಾವಲ್ಲ, ಸೊ ಯಾರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿಲ್ಲ, ಸೊ ಅವರ ಒಂದು ಪಾಯಿಂಟ್ಸ್ಗಳನ್ನ ಇವರಿಬ್ಬರಲ್ಲಿ ಒಬ್ಬರಿಗೆ ನೀವು ಡಿ ಕೊಡ್ಬೋದು ಅಂತ ಅಲ್ಲಿ ಗೊತ್ತಾಗುತ್ತೆ. ಸೊ ಅಲ್ಲಿ ಏನಾಯ್ತು ಅಂದ್ರೆ ರಾಶಿಕಾಗೆ ಕೊಟ್ಟಿರುವಂಥದ್ದು ಇಬ್ಬರೇ ಇಬ್ಬರು, ಒಂದು ರಕ್ಷಿತಾ, ಇನ್ನೊಂದು ಮಾಳು. ಮಾಳುದು ಸರ್ಪ್ರೈಸ್ ಆಯಿತು, ರಕ್ಷಿತಾ ಕೊಡ್ತಾರೆ ಅಂತ ಗೊತ್ತಿತ್ತು. ಮಾಳು ಮೇ ಬಿ ಸ್ಪಂದನ ಕೊಡ್ಬೋದು ಅಂತ ಅನ್ಕೊಂಡಿದ್ದೆ, ಬಟ್ ಮಾಳು ರಾಶಿಕಾ ಕೊಟ್ಟಿರುವಂಥದ್ದು ನನಗೆ ಸರ್ಪ್ರೈಸ್ ಆಯಿತು. ಬಟ್ ಸ್ಪಂದನೆಗೆ ಜಾಸ್ತಿ ಬಂದಿರೋದ್ರಿಂದ ಅಗೇನ್ ಕ್ಲಿಯರ್ ಆಗಿ ಸ್ಪಂದನ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗ್ತಾರೆ. ಬಟ್ ಇಲ್ಲಿ ರಾಶಿಗೆ ನಿಜವಾಗ್ಲೂ ನನಗಂತೂ ಬೇಜಾರಾಗ್ತಾ ಇದೆ ಆ್ಯಂಡ್ ಅವ್ರಿಗೂ ಕೂಡ ಬೇಜಾರಾಗುತ್ತೆ. ಪ್ರತಿ ಟೈಮಲ್ಲೂ ಕೂಡ ನನ್ಗೆ ನೆನಪಿರೋ ಪ್ರಕಾರನೇ ಒಂದು ಮೂರರಿಂದ ನಾಲ್ಕು ಸಾರಿ ಈ ಥರ ಆಗಿದೆ. ಫಿನಾಲೆ ಗಂಟೆ ಹೋಗ್ತಾರೆ, ಸೊ ಅಲ್ಲಿ ಫಸ್ಟ್ ಮೂರನೇ ವಾರದಲ್ಲಿ ಒಂದು ಫೈನಲ್ ಐತಲ್ಲ, ಅಲ್ಲಿ ಹೊಂಟೋಗುತ್ತೆ ಸ್ವಲ್ಪ ಇದರಲ್ಲೇನೆ. ಆಮೇಲೆ ಸುಮಾರು ಸಾರಿ ಕ್ಯಾಪ್ಟನ್ಸಿ ಟಾಸ್ಕಿಗೆ ಇನ್ನೇನು ಹೋಗಬೇಕು, ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸುಮಾರು ಸರಿ ಹೋಗೋಕ್ಕೆ ಟ್ರೈ ಮಾಡಿದ್ದಾರೆ. ಅಲ್ಲಿ ಬಂದ ತಕ್ಷಣ ಜನರ ಈ ಕಂಟೆಸ್ಟೆಂಟ್ಗಳ ಒಪಿನಿಯನ್ನು ಅಥವಾ ಬಹುಮತನೋ ಒಮ್ಮತನೋ ಏನೋ ಒಂದು ಬಂದ್ಬಿಡುತ್ತೆ. ಸೊ ಅಲ್ಲಿ ಏನಾಗುತ್ತೆ ಅಂದರೆ ಅವಳಿಗೆ ಮೋಸ ಆಗ್ತಾ ಇದೆ. ಸೊ ಅದು ನಿಜವಾಗ್ಲೂ ನನಗಂತೂ ಬೇಜಾರಾಗ್ತಾ ಇದೆ. ಕೆಲವು ಟೈಮಲ್ಲಿ ಓಕೆ ರಾಶಿಕಾ ಅಂತ ಬಂದಾಗ ಸ್ಟಾರ್ಟಿಂಗ್ ಡೇಸಲ್ಲಿ ತುಂಬ ಚ ಒಂದು ಸ್ವಲ್ಪ ಕೆಲವೊಂದು ಮಾತುಗಳು ಹಿಂದೆ ಆಡುವಂಥದ್ದು ಎಲ್ಲ ಇತ್ತು. ಬಟ್ ರೀಸೆಂಟ್ ಒಂದು ಎರಡು ಮೂರು ವೀಕ್ ನೋಡ್ತಾ ಇದ್ರೆ ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಲಾಸ್ಟ್ ವೀಕು ಮತ್ತು ಈ ವೀಕು ತುಂಬ ಸೈಲೆಂಟ್ ಆಗಿದ್ದಾರೆ. ಅವ್ರ ಕೆಲಸ ಏನಿದೆ ಅದು ಮಾಡ್ತಿದ್ದಾರೆ, ಕೆಲವೊಂದು ಮಾತುಕತೆ ಏನಾರ ಬಂದಾಗ ಅದು ಮಾತಾಡ್ತಾರೆ, ಕೆಲಸ ಮಾಡ್ತಾರೆ, ಎಲ್ಲನೂ ಮಾಡ್ತಾವ್ರೆ. ಬಟ್ ಅವ್ರಿಗೆ ಏನು ಸಿಗಬೇಕು ಅದು ಸಿಗ್ತಾ ಇಲ್ಲ. ಸೊ ಅದು ಸಖತ್ ಬೇಜಾರಾಗ್ತಿದೆ ನನಗಂತೂ. ಬಟ್ ಸಿಗುತ್ತೆ, ಒಂದಲ್ಲ ಒಂದಿನ ಸಿಗುತ್ತೆ, ತುಂಬ ಚೆನ್ನಾಗೇ ಸಿಗುತ್ತೆ. ಆ್ಯಂಡ್ ಅದು ಅಂದರೆ ಕಾದು ಕಾದು ಸಿಗುವಂಥದ್ದಿಲ್ಲ ಇದೆ ಅಲ್ಲ, ಅದು ಅದಕ್ಕೆ ತುಂಬ ಬೆಲೆ ಜಾಸ್ತಿ ಅಂತ ಹೇಳ್ತಾರೆ. ಮೇ ಬಿ ಅದು ಅವರಿಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಓಕೆ, ನಿಮ್ಗೆ ಗೊತ್ತಿರಂಗೆ ಟಾಸ್ಕ್ ಏನೋ ಶುರು ಆಗುತ್ತೆ. ಟಾಸ್ಕ್ ಶುರು ಆಗಕ್ಕಿಂತ ಮುಂಚೆ ಸೊ ಅಲ್ಲಿ ಐದು ಜನ ಏನು ಸ್ಪರ್ಧಿಗಳಿರ್ತಾರೆ, ಸೊ ಅವರಿಗೆ ಬೆಂಬಲಿಗರಾಗಿ ಸೊ ಇಲ್ಲಿ ಗೆಸ್ಟ್ಗಳಲ್ಲಿ ಸೊ ಒಬ್ಬೊಬ್ರು ಒಬ್ಬೊಬ್ಬರು ಚೂಸ್ ಮಾಡ್ಕೊಬೇಕಾಗತ್ತೆ. ಅದೇ ರೀತಿಯಲ್ಲಿ ಅಲ್ಲಿ ನಿಮ್ಗೆ ಗೊತ್ತಿದೆ ಯಾರ್ಯಾರು ಯಾರನ್ನ ಚೂಸ್ ಮಾಡ್ಕೊಂಡಿದ್ದಾರೆ ಅಂತ. ಅಂಡ್ ಸ್ಪಂದನೆಗೆ ರಜತ್ ಅವರು ಬೆಂಬಲ ಕೊಡ್ತಾರೆ, ರಘುಗೆ ಮೋಕ್ಷಿತಾ, ಧನುಗೆ ತ್ರಿವಿಕ್ರಮ್, ಸೂರಜ್ಗೆ ಮಂಜು ಅಂಡ್ ಅಭಿ ಅವರಿಗೆ ಚೈತ್ರ ಒಂದು ಬೆಂಬಲ ಕೊಡುವಂಥದ್ದು. ಅದೇ ರೀತಿಯಲ್ಲಿ ಅವ್ರಿಗೂ ಕೂಡ ಒಂದು ಟಾಸ್ಕ್ ಇರುತ್ತೆ. ಸೊ ನಿಮ್ಗೆ ಆಲ್ರೆಡಿ ನೋಡಿದ್ರ. ಸೊ ಆ ಟಾಸ್ಕ್ ಅಲ್ಲಿ ಸೊ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಆಡಿದ್ರು. ಬಟ್ ಅಲ್ಲಿ ಗೆದ್ದಿರುವಂಥದ್ದು ನಮ್ಮ ಧನುಷ್ ಅಂತಾನೆ ಹೇಳ್ಬೋದು. ಎರಡನೇ ಸಾರಿ ಕ್ಯಾಪ್ಟನ್ ಆಗಿದ್ದಾರೆ. ಅಂಡ್ ಕ್ಯಾಪ್ಟನ್ ಆಗುವಂಥದ್ದು ಮುಖ್ಯ ಅಲ್ಲ, ಸೊ ಕ್ಯಾಪ್ಟನ್ಸಿ ನಿಭಾಯಿಸುವಂಥದ್ದು ಇದೆಯಲ್ಲ ಅದು ಮುಖ್ಯ ಆಗುತ್ತೆ. ಸೊ ನೋಡೋಣ ಯಾವ ರೀತಿಯಲ್ಲಿ ಅವರು ಮುಂದೆ ನಿಭಾಯಿಸ್ತಾರೆ ಅನ್ನೋಂಥ ಲಾಸ್ಟ್ ಒಂದು ಸಿಕ್ಕಾಗ ಸೊ ಅವ್ರಿಗೆ ಆಪ್ಷ ಅಪರ್ಚುನಿಟಿ ಕೂಡ ಅಷ್ಟು ಇರಲಿಲ್ಲ ಕ್ಯಾಪ್ಟನ್ಸಿ ಒಂದು ಇದನ್ನ ನಿಭಾಯಿಸ್ಲಿಕ್ಕೆ. ಸೊ ಇವಾಗ ಮೇ ಬಿ ಅದು ಅಪರ್ಚುನಿಟಿ ಸಿಗುತ್ತೋ ಅಥವಾ ಇವಾಗಲೂ ಕೂಡ ಅದೇ ರೀತಿಯಲ್ಲಿ ಏನಾದರೂ ಬಿಗ್ ಬಾಸ್ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಪಾರ್ಶಿಯಾಲಿಟಿ ಮಾಡ್ದೇನೆ ಸೊ ನೆಟ್ಟಿಗೆ ಕ್ಯಾಪ್ಟನ್ಸಿ ಮಾಡಿದ್ರೆ ಒಂದೇನಾದ್ರು ಬೆಲೆ ಇರುತ್ತೆ. ಇಲ್ಲ ಅಂತಂದ್ರೆ ನಿಮ್ಮ ಕ್ಯಾಪ್ಟನ್ ಇಲ್ಲಿವರೆಗೂ ಯಾರ್ಯಾರಾಗಿದ್ದಾರೆ ಅಂತ ಒಂದು ಹೈಲೈಟೆಡ್ ಆಗಿ ಯಾರೂ ಕೂಡ ಕಾಣಿಸಿಲ್ಲ ಅಲ್ಲಿ. ಅಲ್ಲಿ ಹೆಚ್ಚಾಗಿ ಇಡೀ ಮನೆ ಅಂತ ತಗೊಂಡಾಗ ಜಾಸ್ತಿ ಕಾಣಿಸ್ಕೊಳ್ಳುವಂಥದ್ದು ಒಂದು ಗಿಲ್ಲಿ, ಇನ್ನೊಂದು ಅಶ್ವಿನಿ. ಯಾರು ಕ್ಯಾಪ್ಟನ್ ಆಗ್ತಾರೋ ಯಾರು ಇದು ಕ್ಯಾಪ್ಟನ್ ಆಗ್ತಾ ಇಲ್ವೋ ಒಂದು ಅಲ್ಲಿ ಮ್ಯಾಟ್ರೇ ಆಗ್ತಾ ಇಲ್ಲ. ಓಕೆ, ಸೊ ಅದನ್ನ ಅರ್ಥ ಮಾಡ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಇಂಪ್ಯಾಕ್ಟ್ಫುಲ್ ಆಗಿ ಕ್ಯಾಪ್ಟನ್ಸಿ ಮಾಡಿದ್ರೆ ಬೆಟರ್ ಆಗುತ್ತೆ ಅಂತ ನನಗನ್ಸುತ್ತೆ. ಓಕೆ, ಸೊ ನಿಮ್ಗೇನು ಅನಿಸ್ತು ಸೊ ನಿನ್ನೆ ಒಂದು ಎಪಿಸೋಡಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಸೊ ಗಿಲ್ಲಿ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ಸೊ ಅಂಡ್ ಅಲ್ಲಿ ಶೇವ್ ಮಾಡಿರೋದಾಗಿರ್ಬೋದು, ಅವನಿಗೆ ಆಡ್ಕೊಂಡಿರುವಂಥದ್ದು, ಊಟ ಮಾಡಬೇಡ ಅನ್ನುವಂಥದ್ದು, ಸೊ ಆಮೇಲೆ ಅವ್ನು ಡಲ್ ಆಗಿರುವಂಥದ್ದು, ಸೊ ಎಲ್ಲ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಒಂದು ರೀತಿಯಲ್ಲಿ ಬಿಗ್ ಬಾಸ್ ಅವ್ರು ಹೇಳಿದ ಕಾರಣನೇ ಅವನು ಈ ರೀತಿಗೆ ಸ್ವಲ್ಪ ಸೈಲೆಂಟ್ ಆಗಿ ಡಲ್ ಆಗಿದ್ದ ಅಂತ ಅನ್ಸುತ್ತೆ ನನಗೆ. ಅವ್ನು ಜಾಸ್ತಿ ಯಾವುದಕ್ಕೂ ಕೂಡ ಓವರ್ ರಿಯಾಕ್ಟ್ ಮಾಡಲೇ ಇಲ್ಲ ಅವನು. ಸೊ ಎಲ್ಲೋ ತುಂಬಾ ಒಂದು ತಲೆ ಬಾಗ್ದ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಸೊ ಈ ರೀತಿಯಲ್ಲಿ ಒಬ್ಬ ಕಂಟೆಸ್ಟೆಂಟ್ಗೆ ನೀವು ಸೊ ಕಂಟ್ರೋಲ್ ಮಾಡ್ತೀರಾ ಅಂತಂದ್ರೆ ನಿಜವಾಗ್ಲೂ ನಂಗೆ ಸರಿ ಅಂತ ಅನಿಸ್ತಾ ಇಲ್ಲ. ಅವರು ಟಾಸ್ಕ್ ಆಡಕ್ಕೆ ಬಂದವರಲ್ವಾ, ಇವನು ಟಾಸ್ಕ್ ಆಡಕ್ಕೆ ಬಂದವನೇ, ಹಾಗಂದ್ ಮಾತ್ರ ಫ್ರೀ ಬಿಟ್ಬಿಡಿ ಅವ್ರಿಗೆ. ಸಭ್ಯತೆ ಅಸಭ್ಯತೆ ಅನ್ನುವಂಥ ಒಂದು ಮಾತೆಲ್ಲಿ ಬರುತ್ತೆ ಅಲ್ಲಿ. ಅವನೇನಾದ್ರೂ ಪರ್ಸನಲ್ ಆಗಿ ವಲ್ಗರ್ ಭಾಷೆ ಏನಾದ್ರು ಮಾತಾಡಿದಾನ? ಗಾಂಚಾಲಿ ಅನ್ನುವಂಥದ್ದಾಗಿರ್ಬೋದು, ಯಾವುದೋ ಆ ಥರದ್ದು ಒಂದೇ ಒಂದು ಪದ ಬಂದಿಲ್ಲ ಅವ್ನ ಬಾಯಲ್ಲಿ. ಏನಂತ ಅವನು ಅಸಭ್ಯವಾಗಿ ನಡ್ಕೊಂಡಿದ್ದಾನೆ. ಇವಾಗ ಅದೇ ಗಿಲ್ಲಿನೋ ಅಥವಾ ಇನ್ಯಾರೋ ಬಂದು ಸೊ ಅಲ್ಲಿ ಬಂದಂಥ ಗೆಸ್ಟ್ಗಳಿಗೆ ಶೇವಿಂಗ್ ಮಾಡಿ ತಲೆ ಬೋಳ್ಸಿದ್ರೆ ಏನು ಮಾಡ್ತಿದ್ರಿ ನೀವು? ಅಲ್ಲ, ನಂಗೆ ಅರ್ಥನೇ ಆಗಲ್ಲಪ್ಪ ಯಾಕೆ ಈ ಥರದ್ದೊಂದು ಬಿಗ್ ಬಾಸ್ ಅವರು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನೋಡೋಣ ಏನೇನಾಗುತ್ತೆ ಅಂತ. ಇವ ನಾಳೆ ಪಂಚಾಯತ್ನಲ್ಲಿ ಗೊತ್ತಾಗುತ್ತೆ ಯಾರು ತಪ್ಪು ಯಾರು ಸರಿ ಅನ್ನುವಂಥದ್ದು. ಓಕೆ, ಅದಾದ್ಮೇಲೆ ಮಾತಾಡೋಣ.